ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಹಾಸ್ಪಿಟಲ್ನಲ್ಲಿ ಇದ್ದ ಪುಟ್ಟದಾದ ಸಿದ್ಧಿ ವಿನಾಯಕನ ಮುಂದೆ ಸೋತು ನಿಂತಿದ್ದಾನೆ ಸಾಮ್ರಾಟ್. ತುಂಬ ಹೊತ್ತಿನಿಂದ ಆ ಮೂರ್ತಿಯನ್ನೇ ನೋಡಿಕೊಂಡು ನಿಂತಿದ್ದವನ ಮನಸ್ಸಲ್ಲಿ ಹೇಳತೀರದ ನೋವಿತ್ತು. ತದೇಕವಾಗಿ ಆ ವಿನಾಯಕನ ಮೂರ್ತಿಯನ್ನೇ ದಿಟ್ಟಿಸುತ್ತಿದ್ದವನ ಮುಖದ ಮೇಲೆ ವಿಷಾದದ ನಗು ಮೂಡಿತ್ತು. ನನ್ನನ್ನು ಕಂಡ್ರೆ ಯಾಕಿಷ್ಟು ಕೋಪ ನಿನಗೆ? ಅಂತಹ ತಪ್ಪು ನಾನೇನು ಮಾಡಿದ್ದೀನಿ? ನನ್ನವರು ಅಂದುಕೊಂಡವರನ್ನು ನನ್ನಿಂದ ದೂರ ಮಾಡಿದರೆ ನಿನಗೇನು ಸಿಗುತ್ತೆ? ದೇಹದ ಮೇಲೆ ಆಗುವ ನೋವನ್ನು ಹೇಗಾದರೂ ತಡೆದುಕೊಳ್ಳಬಹುದು, ಆದರೆ ನೀನು ಪ್ರತಿ ಸಾರಿ ಇಲ್ಲಿಗೆ ಮಾಡೋ ನೋವು ತಡೆದುಕೊಳ್ಳೋಕೆ ಆಗಲ್ಲ ಎಂದು ತನ್ನ ಹೃದಯದ ಬಳಿ ಕೈ ತೋರಿಸಿಕೊಂಡು ವೇದನೆಯಿಂದ ಹೇಳುತ್ತಿದ್ದ. ನನ್ನ ಸೂರ್ಯ ನನ್ನಿಂದ ದೂರ ಆದಾಗ ಸತ್ತು ಬದುಕಿದ್ದೀನಿ. ಈಗ ಒಡ ಹುಟ್ಟಿದವನು ಮಾಡಿದ ತಪ್ಪಿಗೆ ಅವನನ್ನು ಅದಾಗಲೇ ನಿನ್ನ ಹತ್ತಿರ ಕರೆದುಕೊಂಡೆ. ಆದರೆ ಈಗ ನನ್ನ ಜೀವಕ್ಕೆ ಜೀವ ಅಂದುಕೊಂಡಿರೋ ನನ್ನ ಹೆಂಡತಿ ಮಗುವನ್ನು ಕೂಡ ಅದೇ ಪರಿಸ್ಥಿತಿಯಲ್ಲಿ ತಂದು ನಿಲ್ಲಿಸಿದ್ದೀಯ. ಈ ಸಾಮ್ರಾಟ್ನ ಅಸ್ತಿತ್ವವೇ ಅವರಾಗಿರುವಾಗ ಅವರನ್ನು ಕಳೆದುಕೊಂಡು ನಾನು ಹೇಗಿರಲಿ? ಅವರಿಲ್ಲದೆ ನನ್ನ ಬದುಕಿಗೆ ಅರ್ಥನೇ ಇಲ್ಲ. ನಾನು ನಿನ್ನ ನಂಬಲ್ಲ ನಿಜ, ಆದರೆ ಅವಳು ನಿನ್ನ ತುಂಬ ನಂಬ್ತಾಳೆ ಅಲ್ವಾ? ಅವಳಿಗೋಸ್ಕರವಾದರೂ ಪ್ಲೀಸ್ ಇಬ್ಬರನ್ನು ಉಳಿಸ್ಕೊಡು ಎಂದು ಕೈ ಮುಗಿದು ಕೇಳಿಕೊಳ್ಳುತ್ತಿದ್ದವನ ಮಾತುಗಳಲ್ಲಿ ಅಪಾರ ನೋವಿತ್ತು. ಕತ್ತು ಬಗ್ಗಿಸಿ ಕಣ್ಣು ಮುಚ್ಚಿ ಕೈ ಮುಗಿದು ದೇವರ ಮುಂದೆ ನಿಂತಿದ್ದವನ ಭುಜದ ಮೇಲೆ ಯಾರೋ ಕೈ ಇಟ್ಟಾಗ ನಿಧಾನವಾಗಿ ತಿರುಗಿ ನೋಡಿದ. ಅಲ್ಲಿ ಆದಿ ನಿಂತಿದ್ದ.
ಬ್ರೋ, ಅತ್ತಿಗೆ ಮತ್ತೆ ಪಾಪುಗೆ ಏನೂ ಆಗಲ್ಲ, ಪ್ಲೀಸ್ ಅಳಬೇಡ. ನೀನೇ ಹೀಗೆ ಧೈರ್ಯ ಕಳೆದುಕೊಂಡರೆ ನಮ್ಮ ಪರಿಸ್ಥಿತಿ ಏನು? ದಿವಾಕರ್ ಬ್ರೋ ಸಾವಿನಿಂದ ಮನೆಯವರೆಲ್ಲ ಅದಾಗಲೇ ಕಂಗಾಲಾಗಿದ್ದಾರೆ. ಅವರಿಗೆಲ್ಲ ಧೈರ್ಯ ಹೇಳಿ ಪರಿಸ್ಥಿತಿ ನಿಭಾಯಿಸಬೇಕಾದವನಾದ ನೀನೇ ಹೀಗೆ ಸೋತು ಹೋದರೆ ಹೇಗೆ? ಪ್ಲೀಸ್ ಸಮಾಧಾನ ಮಾಡ್ಕೋ ಎಂದು ಹೇಳಿ ಅವನನ್ನು ತಬ್ಬಿಕೊಂಡನು. ಡಾಕ್ಟರ್ ಹೇಳಿದ ಮಾತು ಕೇಳಿದ ಮೇಲೂ ಹೇಗೋ ಸಮಾಧಾನ ಮಾಡಿಕೊಳ್ಳಿ? ನೋಡು, ಟ್ರೀಟ್ಮೆಂಟ್ ನಡೀತಿದೆ, ಇಬ್ಬರನ್ನೂ ಉಳಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ? ನಂಬಿಕೆ ಇಡು, ಇಬ್ಬರಿಗೂ ಏನೂ ಆಗಲ್ಲ ಎಂದು ಹೇಳಿ ಸಂತೈಸಿದನು.
ಕೆಲವು ಗಂಟೆಗಳ ನಂತರ ತಮ್ಮ ಮಾಸ್ಕ್ ಹಾಗೂ ಗ್ಲೌಸ್ ಅನ್ನು ರಿಮೂವ್ ಮಾಡುತ್ತಾ ಆಪರೇಷನ್ ಮುಗಿಸಿ ಹೊರಗೆ ಬಂದ ಡಾಕ್ಟರನ್ನು ನೋಡಿ ಅವರ ಬಳಿಗೆ ಓಡಿ ಬಂದಿದ್ದ ಸಾಮ್ರಾಟ್. ಅವನ ಜೊತೆ ಇದ್ದ ಆದಿ, ಡಾಕ್ಟರ್ ಚೇತನ್ ಹಾಗೂ ಸುದೀಪ್ ಕೂಡ ಡಾಕ್ಟರನ್ನು ಸುತ್ತುವರೆದಿದ್ದರು. ಡಾಕ್ಟರ್ ಎಂದು ಹೇಳಿದ ಸಾಮ್ರಾಟ್ ಮಾತಿನಲ್ಲಿ ತನ್ನ ಹೆಂಡತಿ ಮಗುವಿನ ಸ್ಥಿತಿ ಹೇಗಿದೆ ಅನ್ನೋ ಪ್ರಶ್ನೆ ಇತ್ತು. ನೋಡಿ ಸಾಮ್ರಾಟ್, ಆಪರೇಷನ್ ಮಾಡಿ ಮಗುನ ಹೊರ ತೆಗೆದಿದ್ದೀವಿ. ಗಂಡು ಮಗು. ನಿಮ್ಮ ಹೆಂಡತಿ ಹುಷಾರಾಗಿದ್ದಾರೆ. ಆದರೆ ಅವರಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ಆದರೆ ಮಗುವಿನ ಬಗ್ಗೆ ನಾವು ಭರವಸೆ ಕೊಡೋಕೆ ಆಗಲ್ಲ. ಇಮ್ಮೆಚ್ಯೂರ್ ಬೇಬಿ ಆಗಿರೋದ್ರಿಂದ ಎನ್ I C ಯುನಲ್ಲಿ ಟ್ರೀಟ್ಮೆಂಟ್ ನಡೀತಿದೆ ಎಂದ ಡಾಕ್ಟರ್ ಮಾತು ಕೇಳಿ ಸಂಕಟದಿಂದ ಸಾಮ್ರಾಟ್ನ ಗಂಟಲ ಸೆರೆ ಉಬ್ಬಿ ಬಂದಿತ್ತು. ಹೇ ಸಾಮ್ರಾಟ್, ಏನೂ ಆಗಲ್ಲ, ಸಮಾಧಾನ ಮಾಡಿಕೊಳ್ಳೋ ಎಂದು ಅವನಿಗೆ ಧೈರ್ಯ ಹೇಳಿದ ಚೇತನ್ ಡಾಕ್ಟರ್ ಬಳಿಗೆ ಬಂದು, ಡಾಕ್ಟರ್, ನಮ್ಮ ಮೆಡಿಕಲ್ ಹಿಸ್ಟ್ರಿಯಲ್ಲಿ ಏಳು ತಿಂಗಳಿಗೆ ಹುಟ್ಟಿದ ಮಗುವಿನ ಉದಾಹರಣೆಗಳು ತುಂಬ ಇದೆ ಅಲ್ವಾ? ಅದೇ ರೀತಿ ಈ ಮಗುವನ್ನು ಉಳಿಸಿಕೊಡಿ ಪ್ಲೀಸ್ ಎಂದಿದ್ದ. ಅವನು ಕೂಡ ಒಂದು ಮಗುವಿನ ತಂದೆಯಾಗಿದ್ದರಿಂದ ಈಗ ಸಾಮ್ರಾಟ್ನ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಹಾಳಾಗಿರಬಹುದು ಎನ್ನೋ ಅಂದಾಜು ಅವನಿಗೂ ಇತ್ತು. ಹಾಂ ಹೌದು ಇದೆ. ಆದರೆ ಅವರ ಕಂಡೀಷನ್ ಹೇಗಿತ್ತು ಅಂತ ನೀವೇ ನೋಡಿದ್ರಿ ಅಲ್ವಾ? ಇಂಥ ಕ್ರಿಟಿಕಲ್ ಕಂಡೀಷನ್ನಲ್ಲಿ ಒಬ್ಬರನ್ನು ಉಳಿಸೋದೇ ದೊಡ್ಡ ವಿಷಯ. ಹೀಗಿರುವಾಗ ನಾವು ತಾನೇ ಏನು ಮಾಡೋಕ್ಕೆ ಸಾಧ್ಯ ಹೇಳಿ? ನೋಡಿ, ಮಗುವನ್ನ ಉಳಿಸೋ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನೋಡೋಣ, ಧೈರ್ಯ ಕಳೆದುಕೊಳ್ಳಬೇಡಿ, ದೇವರಲ್ಲಿ ನಂಬಿಕೆ ಇಡಿ ಎಂದಾಗ ಎಲ್ಲರೂ ಸುಮ್ಮನೆ ಆಗಲೇಬೇಕಾಗಿತ್ತು. ಡಾಕ್ಟರ್, ನಾನು ನನ್ನ ಹೆಂಡತಿ ಮಗುನ ನೋಡಬಹುದಾ ಪ್ಲೀಸ್ ಎಂದು ದೀನವಾಗಿ ಕೇಳಿದವನ ಮಾತಿಗೆ ಸ್ವತಃ ಡಾಕ್ಟರ್ಗೂ ಬೇಡ ಎನ್ನಲು ಮನಸ್ಸಾಗಲಿಲ್ಲ. ನಾನು ನರ್ಸ್ಗೆ ಇನ್ಫಾರ್ಮ್ ಮಾಡ್ತೀನಿ, ಒಂದು ಗಂಟೆಯ ನಂತರ ನೀವೊಬ್ಬರೇ ಅವರಿಗೆ ಡಿಸ್ಟರ್ಬ್ ಮಾಡದೆ ನೋಡಿ ಬನ್ನಿ ಎಂದು ಹೇಳಿ ಹೋಗಿದ್ದರು. ಡಾಕ್ಟರ್ ಹೇಳಿದ ಹಾಗೆ ಒಂದು ಗಂಟೆಯ ನಂತರ ಸಿರಿ ಇದ್ದಲ್ಲಿಗೆ ಬಂದಿದ್ದ ಸಾಮ್ರಾಟ್. ಪ್ರಜ್ಞೆ ಇಲ್ಲದೆ ಮಲಗಿರುವವಳನ್ನು ನೋಡಿ ಅವಳ ಪಕ್ಕ ಬಂದು ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಸುಮ್ಮನೆ ಮೌನವಾಗಿ ನಿಂತನು. ಮನಸ್ಸಿನಲ್ಲಿ ಬೆಟ್ಟದಷ್ಟು ನೋವು ಇದ್ದರೂ ಆ ಕ್ಷಣಕ್ಕೆ ಮಾತು ಬಾರದವನ ಹಾಗೆ ಸುಮ್ಮನೆ ನೋಡುತ್ತಾ ಉಳಿದನು. ಅವಳು ಎದ್ದ ಮೇಲೆ ಮಗುವಿನ ಬಗ್ಗೆ ಕೇಳಿದರೆ ಏನು ಹೇಳೋದು? ತನ್ನ ತಂದೆಯೇ ಮತ್ತೆ ಹುಟ್ಟಿ ಬರ್ತಾರೆ ಅಂತ ಈ ಮಗುವಿನ ನಿರೀಕ್ಷೆಯಲ್ಲಿಯೇ ದಿನ ದೂಡುತ್ತಿದ್ದವಳಿಗೆ ಈಗ ನಮ್ಮ ಮಗು ಸಾವಿನ ಅಂಚಿಗೆ ಬಂದು ನಿಂತಿದೆ ಅನ್ನೋದು ಗೊತ್ತಾದರೆ ಇವಳು ಹೇಗೆ ತಡ್ಕೋತಾಳೆ ಎನ್ನುವ ಹತ್ತಾರು ಪ್ರಶ್ನೆಗಳು ಅವನ ತಲೆಯನ್ನು ಧ್ವಂಸ ಮಾಡುತ್ತಿದ್ದವು.
ಕೆಲವು ನಿಮಿಷ ಅವಳ ಪಕ್ಕವೇ ಮೌನವಾಗಿ ನಿಂತವನಿಗೆ, ಸರ್ ಟೈಮ್ ಆಯಿತು, ಜಾಸ್ತಿ ಹೊತ್ತು ಇದ್ದರೆ ಡಾಕ್ಟರ್ ಬೈತಾರೆ ಎಂದು ಅಲ್ಲೇ ಇದ್ದ ನರ್ಸ್ ಎಚ್ಚರಿಸಿದಾಗ ಸಿರಿಯ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟವನು ಮಗು ಎಂದಿದ್ದ. ಎನ್ I C ಯುನಲ್ಲಿದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿದಾಗ ನರ್ಸ್ ಹಿಂದೆ ನಡೆದನು. ಇನ್ಕ್ಯುಬೇಟರ್ ಒಳಗೆ ಉಸಿರಾಡಲು ಕೂಡ ಕಷ್ಟಪಡುತ್ತಾ ಮೈತುಂಬ ಉಪಕರಣಗಳನ್ನು ಅಳವಡಿಸಿಕೊಂಡು ಚಲನೆಯೇ ಇಲ್ಲದೆ ಮಲಗಿರುವ ತನ್ನ ಕಂದನನ್ನು ನೋಡಿ ಅವನ ಕಣ್ಣುಗಳಿಂದ ನೀರಿಳಿಯುತ್ತಿತ್ತು. ತನ್ನ ಮಗುವನ್ನು ಈ ರೀತಿ ನೋಡುವ ಸಂದರ್ಭ ಬರಬಹುದು ಎಂದು ಅವನು ಎಂದೂ ಅಂದುಕೊಂಡಿರಲಿಲ್ಲ. ಗ್ಲಾಸಿನ ಮೇಲೆ ಕೈಯಾಡಿಸುತ್ತಾ, ಪಾಪು ಪಾಪು ಇಲ್ನೋಡು, ನಿನ್ನ ಪಪ್ಪ ಬಂದಿದ್ದೀನಿ ಎಂದು ನಡುಗುವ ಧ್ವನಿಯಲ್ಲಿ ಹೇಳುತ್ತಿದ್ದರೂ ಕೂಡ ನಿಶ್ಚಲವಾಗಿ ಮಲಗಿತ್ತು ಕಂದಮ್ಮ. ನರ್ಸ್, ಒಂದ್ಸಾರಿ ನನ್ನ ಮಗುನ ಮುಟ್ಬಹುದಾ ಪ್ಲೀಸ್ ಎಂದು ಸಂಕಟದಿಂದ ಕೇಳಿದವನಿಗೆ ಎಲ್ಲ ತಂದೆಯ ಹಾಗೆ ತನ್ನ ಮಗುವನ್ನು ಎತ್ತಿಕೊಂಡು ಮುದ್ದು ಮಾಡಬೇಕು, ಅದರ ಪಾದಕ್ಕೆ ಮುತ್ತು ಕೊಡಬೇಕು, ಅದರ ನಗುವನ್ನು ನೋಡಬೇಕು, ಮನಸ್ಸಿಗೆ ನೆಮ್ಮದಿಯಾಗುವವರೆಗೂ ನೋಡಿ ಕಣ್ಣು ತುಂಬಿಕೊಳ್ಳಬೇಕು ಎನ್ನುವ ಆಸೆ ತುಂಬ ಇತ್ತು. ಇಲ್ಲ ಸರ್, ಅದು ಸಾಧ್ಯ ಇಲ್ಲ ಎಂದು ನರ್ಸ್ ಹೇಳಿದಾಗ ತನ್ನ ಕಂದನನ್ನು ಮುಟ್ಟುವುದಕ್ಕೂ ಅವಕಾಶ ಕೊಡದಿದ್ದ ಹಾಗೆ ಮಾಡಿರುವ ದೇವರಿಗೆ ಮನಸ್ಸಿನಲ್ಲಿಯೇ ಬೈದುಕೊಂಡಿದ್ದ. ಬ್ರೋ, ದಿವಾಕರ್ ಬ್ರೋನ ಅಂತ್ಯ ಸಂಸ್ಕಾರಕ್ಕೆ ಎಲ್ಲವೂ ಸಿದ್ಧ ಆಗಿದೆ, ನೀನು ಬಂದರೆ ಮುಂದಿನ ಕಾರ್ಯ ಮಾಡಬಹುದು ಎಂದು ಸಾಮ್ರಾಟ್ ಹತ್ತಿರ ಬಂದ ಆದಿ ಹೇಳಿದ. ಇಲ್ಲ ಇಲ್ಲ, ಇವರಿಬ್ಬರನ್ನ ಬಿಟ್ಟು ನಾನು ಎಲ್ಲಿಗೂ ಬರಲ್ಲ. ಹೀಗೆ ಹೇಳಿದರೆ ಹೇಗೆ, ಅಲ್ಲಿ ಎಲ್ಲರೂ ನಿನಗೋಸ್ಕರನೇ ಕಾಯ್ತಾ ಇದ್ದಾರೆ ಎಂದು ಅವನನ್ನು ಕನ್ವಿನ್ಸ್ ಮಾಡೋಕೆ ನೋಡುತ್ತಾನೆ ಆದಿ. ಆದರೂ ಅವನಿಗೆ ಏನೊಂದು ಉತ್ತರಿಸದೆ ಸುಮ್ಮನೆ ಕುಳಿತಿದ್ದ ಸಾಮ್ರಾಟ್. ಅವನ ಮೌನ ಕಂಡು ಅವನ ಬಳಿಗೆ ಬಂದ ಚೇತನ್, ನೋಡು ಸಾಮ್ರಾಟ್, ಅವರು ಏನೇ ತಪ್ಪು ಮಾಡಿರಬಹುದು, ಆದರೆ ಅವರು ನಿನ್ನ ಅಣ್ಣ ಅನ್ನೋದು ನಿಜ ಅಲ್ವಾ? ಅವರ ಕೆಟ್ಟ ಬುದ್ಧಿಯಿಂದ ಅವರ ಸಾವನ್ನು ಅವರೇ ತಂದುಕೊಂಡರು. ಆದರೆ ಈಗ ಅವರೇ ಸತ್ತ ಮೇಲೆ ಅವರ ಮೇಲೆ ಕೋಪ ದ್ವೇಷ ಸಾಧಿಸೋದರಲ್ಲಿ ಯಾವ ಅರ್ಥವೂ ಇಲ್ಲ ಅಲ್ವಾ? ನೋಡು, ಡಾಕ್ಟರ್ ಸಿರಿ ಅವರಿಗೆ ಪ್ರಜ್ಞೆ ಬರೋಕೆ ಇನ್ನೂ ತುಂಬ ಸಮಯ ಬೇಕು ಅಂತ ಹೇಳಿದ್ದಾರೆ ಅಲ್ವಾ? ಅಲ್ಲಿವರೆಗೂ ನಾನು ಇಲ್ಲಿಯೇ ಇರ್ತೀನಿ, ನೀನು ಇಲ್ಲಿಯ ಬಗ್ಗೆ ಯೋಚನೆ ಮಾಡದೆ ಹೋಗಿ ಬಾ ಎಂದು ಹೇಳಿದಾಗ, ಹೌದು ಸಾಮ್ರಾಟ್, ನಾನು ಕೂಡ ಇಲ್ಲಿಯೇ ಇರ್ತೀನಿ, ನೀವು ಕಾರ್ಯ ಮುಗಿಸಿ ಬನ್ನಿ ಎಂದ. ಅವನ ಜೊತೆ ಸುದೀಪ್ ಕೂಡ ಧ್ವನಿ ಕೂಡಿಸಿದ್ದ.
ತುಂಬು ಕುಟುಂಬದಲ್ಲಿ ಬರೀ ನಗು ಖುಷಿಯೇ ತುಂಬಿದ್ದ ಮನೆ ಈಗ ಸ್ಮಶಾನದಂತೆ ಆಗಿರುವುದು ಎಲ್ಲರ ನೆಮ್ಮದಿಯನ್ನು ಹಾಳು ಮಾಡಿತ್ತು. ಕೆಲವೇ ಕೆಲವು ದಿನಗಳಲ್ಲಿ ಎಲ್ಲರ ಜೀವನದಲ್ಲೂ ಬಿರುಗಾಳಿಯೇ ಏಳಬಹುದು ಎನ್ನುವ ಕಲ್ಪನೆ ಯಾರಿಗೂ ಇರಲಿಲ್ಲ. ವೆಂಕಟಾಚಲ, ವಸುಂಧರಾ ಹಾಗೂ ವಿಶಾಲಮ್ಮ ಅವರ ನೋವು ದುಃಖಕ್ಕೆ ಕೊನೆಯೇ ಇಲ್ಲ ಎಂಬಂತೆ ಅತ್ತು ಅತ್ತು ಸುಸ್ತಾಗಿ ಹೋಗಿದ್ದರು. ಇನ್ನು ಆರಾಧನಾಳ ಪರಿಸ್ಥಿತಿಯನ್ನು ವಿವರಿಸೋದೇ ಬೇಡ. ಯಾರ ಧೈರ್ಯದ ಮೇಲೆ ಮನೆಯವರನ್ನು ಎದುರು ಹಾಕಿಕೊಂಡು ಅಹಂಕಾರಿಯಾಗಿ ಮೆರೆಯುತ್ತಿದ್ದಳೋ ಇಂದು ಶವವಾಗಿ ಮಲಗಿರುವವನನ್ನು ನೋಡಿ ಸಿಡಿಲು ಬಡಿದ ಹಾಗೆ ಆಗಿತ್ತು. ತನ್ನ ಜೀವನದಲ್ಲಿ ಇಂಥ ಒಂದು ದಿನ ಕೂಡ ಬರಬಹುದು ಎಂದು ಅವಳು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಇನ್ನು ಯಶ್ಗೆ ಸಾವು ಅಂದರೆ ಏನು ಅನ್ನೋದು ಅರ್ಥವಾಗದ ವಯಸ್ಸಿನಲ್ಲೇ ವಿಧಿ ಸಾವಿನ ಪರಿಚಯ ಮಾಡಿಸಿಕೊಟ್ಟಿದ್ದ. ತನ್ನ ಅಪ್ಪ ಬಾರದ ಲೋಕಕ್ಕೆ ಹೊರಟು ಹೋಗಿದ್ದಾರೆ ಎನ್ನುವ ವಿಷಯ ತಿಳಿದು ಅವನೂ ಕೂಡ ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಿದ್ದ. ಸಾಮ್ರಾಟ್ ಮತ್ತು ಆದಿ ಇಬ್ಬರೂ ಬಂದ ಮೇಲೆ ದಿವಾಕರ್ನ ಅಂತ್ಯ ಸಂಸ್ಕಾರ ಕಾರ್ಯ ಶುರುವಾಗಿತ್ತು. ಪಂಡಿತರು ಹೇಳಿದ ಹಾಗೆ ಪೂಜಾ ವಿಧಿ ವಿಧಾನಗಳನ್ನು ಯಶ್ನ ಕೈಯಲ್ಲೇ ಮಾಡಿಸಲಾಗಿತ್ತು. ಹೊತ್ತಿ ಉರಿಯುತ್ತಿದ್ದ ಚಿತೆಯನ್ನು ನೋಡಿ ಮನೆಯವರು ಹಾಗೂ ಸಂಬಂಧಿಕರ ಅಳು ಮುಗಿಲು ಮುಟ್ಟಿತ್ತು. ಗಂಡ ಸತ್ತ ನಂತರ ವಿಧವೆ ಹೆಣ್ಣಿಗೆ ಮಾಡಬೇಕಾದ ಕಾರ್ಯಗಳನ್ನು ಕೂಡ ಮಾಡಲಾಯಿತು. ಇಷ್ಟು ಚಿಕ್ಕ ವಯಸ್ಸಿಗೆ ತನಗೆ ವಿಧವೆ ಪಟ್ಟ ಹೊರಿಸಿ ಹೋಗಿದ್ದನ್ನು ನೆನೆದು ತಲೆ ಚಚ್ಚಿಕೊಂಡು ಅಳತೊಡಗಿದಳು ಆರಾಧನಾ. ಮುಂದುವರಿಯುವುದು.